ಇರುವಂಥದ್ದು ಮೈಸೂರು ಹುದುಬೂರು ಏನು ಗೇಟ್ ಇದೆ ಅಲ್ಲಿ ಇವತ್ತು ಸಂಭ್ರಮಾಚರಣೆ ಮಾಡ್ತಾ ಇರೋದು. ಹಾಗೆಯೇ ಇಡೀ ದೇಶಾದ್ಯಂತ ಇವತ್ತು ಡಾಕ್ಟರ್ ವಿಷ್ಣುವರ್ಧನ್ ಸರ್ನ ಸಂಭ್ರಮಾಚರಣೆ ಆಚರಣೆಗೋಸ್ಕರ ಇವತ್ತು ಕಾಯ್ತಾ ಇರುವಂಥದ್ದು ತಾವೇ ನೋಡ್ತಾ ಇದ್ದೀರಾ. ಇವತ್ತು ಮೈಸೂರು ರತ್ನ ಅಂತಲೇ ಏನು ನಾವು ಕರಿತಾ ಇದ್ವಿ ನಮ್ಮ ವಿಷ್ಣು ಸರ್ನ. ಇವತ್ತು ಆ ಒಂದು ವಿಷ್ಣು ಸರ್ನ ಪುತ್ಥಳಿ ನೋಡೋದಕ್ಕೆ ಏನು ಇವತ್ತು ಸಹಸ್ರಾರು ಜನ ಸೇರಿರೋದು ಕೂಡ ನೋಡ್ತಾ ಇದ್ದೀವಿ. ಹಾಗೇನೆ ಭಾರತೀಯ ಅವರು ಕೂಡ ಬರ್ತಾ ಇದ್ದಾರೆ, ಜೊತೆಗೆ ಅನಿರುದ್ಧ ಕೂಡ ಬರ್ತಾ ಇದ್ದಾರೆ, ಜೊತೆಗೆ ಬೇರೆ ಬೇರೆ ಸಂಘಟನೆಯ ಗೆಸ್ಟ್ಗಳು ಬರ್ತಾ ಇದ್ದಾರೆ. ಉದಾಹರಣೆಗೆ ಡಾಕ್ಟರ್ ವಿ ನಾಗರಾಜ್ ಬೈರಿ ಅವರು ಕೂಡ ಬರ್ತಾ ಇದ್ದಾರೆ. ಅವರ ಒಂದು ವೇದಿಕೆ ಕಾರ್ಯಕ್ರಮ ಕೂಡ ಇದೆ ಇಲ್ಲಿ. ತಾವೇ ನೋಡ್ತಾ ಇದ್ದೀರಾ, ಕರ್ನಾಟಕ ರತ್ನ ಸಾಹಸ ಡಾಕ್ಟರ್ ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬ ಜೊತೆಗೆ ಆ ಪುತ್ಥಳಿಗೆ ಇವತ್ತು ಬಹಳ ದೊಡ್ಡ ಮಟ್ಟದ ಒಂದು ವಿಶೇಷವಾದಂಥ ಕಾರ್ಯಕ್ರಮ ಆಯೋಜನೆ ಮಾಡಿರುವಂಥದ್ದು. ಏನಿಲ್ಲಿ ಮೈಸೂರಿನ ಉದ್ಬೂರು ಒಂದು ಗೇಟ್ನಲ್ಲಿ ಇರುವಂಥ ಒಂದು ತಾವು ನೋಡ್ತಾ ಇದ್ದೀರಾ. ಹಾಗೇನೆ ಇವತ್ತು ಎಲ್ಲ ಮೈಸೂರಿನ ಜಿಲ್ಲಾದ್ಯಂತ ಹಾಗೆ ಬೇರೆ ಬೇರೆ ನಗರ ಪ್ರದೇಶಗಳಲ್ಲಿ ಕೂಡ ಇವತ್ತು ಇಲ್ಲಿ ಬಂದಿರುವಂಥದ್ದು ಅಮೃತ ಮಹೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥದ್ದು. ಬೆಳಿಗ್ಗೆ 11 ಗಂಟೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಮತ್ತು ಸಹಸ್ರಾರು ಕಲಾವಿದರು, ಸಹಸ್ರಾರು ಅಭಿಮಾನಿಗಳು ಹೊಂದಿರುವಂಥ ನಮ್ಮ ದೇಶದ ಹೆಮ್ಮೆಯ ಡಾಕ್ಟರ್ ವಿಷ್ಣುವರ್ಧನ್ ಅವರ ವಿಶೇಷವಾದಂಥ ಹುಟ್ಟುಹಬ್ಬಕ್ಕೆ ಇವತ್ತು ಭಾರತಿ ಅಮ್ಮರು ಕೂಡ ಬರ್ತಾ ಇದ್ದಾರೆ, ಅನಿರುದ್ಧರು ಕೂಡ ಬರ್ತಾ ಇದ್ದಾರೆ. ಅಪಾರ ಏನು ಅವರ ಇಡೀ ರಾಜ್ಯದ ಅಭಿಮಾನಿಗಳು ಯಾರಿದ್ದಾರೆ ಹಾಗೂ ಮೈಸೂರು ಗ್ರಾಮಾಂತರ, ಮೈಸೂರು ನಗರ ಹಾಗೂ ಬೇರೆ ಬೇರೆ ಅಕ್ಕಪಕ್ಕದ ಜಿಲ್ಲೆಯ ಎಲ್ಲ ಅಭಿಮಾನಿಗಳು ಕೂಡ ಬಂದಿರೋದು ನೋಡ್ತಾ ಇದೀವಿ. ಹಾಗೇನೆ ಇನ್ನೇನು ಕೆಲವೇ ಕ್ಷಣದಲ್ಲಿ ಭಾರತೀಯ ಅಮ್ಮರು ಕೂಡ ಬರ್ತಾ ಇದ್ದಾರೆ. ಹಾಗಾಗಿ ಸ್ವಾಗತ ಕೋರೋದಕ್ಕೆ ವಿಷ್ಣು ಸೇನಾ ಹಲವಾರು ಸಂಘ ಸಂಸ್ಥೆಗಳು ಕೂಡ ಇದ್ದಾರೆ. ವಿಷ್ಣು ಅಭಿಮಾನಿ ಸರ್ ಸಂಘ ಸಂಸ್ಥೆಯ ಎಲ್ಲ ಅಭಿಮಾನಿಗಳು ಕೂಡ ಇಲ್ಲಿ ಬಂದಿರೋದಾಗೆ ಮೈಸೂರು ನಗರ ಪೊಲೀಸ್ ಇಲಾಖೆ, ಏನು ಮೈಸೂರು ನಗರ ಪೊಲೀಸ್ ಇಲಾಖೆ ಕೂಡ ಭದ್ರತಾ ವ್ಯವಸ್ಥೆ ಕೂಡ ನೀಡಿರುವಂಥದ್ದು. ತಾವೇನು ನೋಡ್ತಾ ಇದ್ದೀರಾ ಇಲ್ಲಿ, ಇನ್ನೇನು ಕೆಲವೇ ಕ್ಷಣದಲ್ಲಿ ಭಾರತೀಯಮ್ಮವ್ರು ಬರ್ತಾರೆ, ಅನಿರುದ್ಧ ಸರ್ ಕೂಡ ಬರ್ತಾರೆ ಅಂತ ವಿಷಯ ಗೊತ್ತಾಗಿದೆ ಸಾರ್ವಜನಿಕವಾಗಿ. ಮತ್ತೆ ಎಲ್ಲ ಅಭಿಮಾನಿಗಳು ಕೂಡ ಒಂದ್ ಕಡೆ ಜಮಾಯಿಸಿರುವಂಥದ್ದು. ಬೇರೆ ಬೇರೆ ಸಂಘಟನೆಯವರು ಕೂಡ ಬರ್ತಾ ಇದ್ದಾರೆ. ಅಲಯನ್ಸ್ ಸಂಸ್ಥೆ, ಇಂಟರ್ನ್ಯಾಷನಲ್ ಅಲಯನ್ಸ್ ಸಂಸ್ಥೆಯ ನಾಗರಾಜ್ ಬೈರಿ ಅವರು ಕೂಡ ಬರ್ತಾ ಇರುವಂಥದ್ದು ಈ ಸಂದರ್ಭದಲ್ಲಿ. ಅವ್ರದೇ ಒಂದು ವೇದಿಕೆ ಕಾರ್ಯಕ್ರಮ ಕೂಡ ಇದೆ. ತಾವೇ ನೋಡ್ತಾ ಇದ್ದೀರಾ, ಅಮೃತ ಮಹೋತ್ಸವ ಕಾರ್ಯಕ್ರಮ ಕೂಡ ಆಯೋಜನೆ ಮಾಡಿರೋದು ಇವತ್ತು ಇಲ್ಲಿ ನೋಡ್ಬೋದು. ಹೋಗ್ತೀನಿ. ಇವತ್ತೇನು ಇಡೀ ರಾಜ್ಯ ಕಂಡಂತಹ ಅಪ್ರತಿಮ ಹಾಗೆ ದೇಶ ಕಂಡಂತಹ ಅಪ್ರತಿಮ ಸಾಹಸ ವಿಷ್ಣುವರ್ಧನ್ ಸರ್ನ ಒಂದು ಕರ್ನಾಟಕ ರತ್ನ ಪ್ರಶಸ್ತಿ ಏನು ಇವತ್ತು ರಾಜ್ಯ ಸರ್ಕಾರ ಕೊಡ್ತು, ಬಹಳ ವಿಶೇಷವಾಗಿ ಎಲ್ಲ ಅಭಿಮಾನಿಗಳು ಕೂಡ.
ಖುಷಿಯಾದ ವಿಚಾರ. ಎಸ್, ತಾವೇ ನೋಡ್ತಾ ಇದ್ದೀರಾ ಇಲ್ಲಿ. ಹಾಗೇನೆ ಪ್ರತಿಯೊಂದು ವಿಚಾರದಲ್ಲೂ ಕೂಡ ವಿಷ್ಣು ಸರ್ನ ನೆನೆಯುವಂಥದ್ದು ಬಹಳ ವಿಶೇಷವಾಗಿ ನೋಡುವಂಥದ್ದು. ತಾವೇನು ನೋಡ್ತಾ ಇದ್ದೀರಾ, ಈ ಒಂದು ಪುತ್ಥಳಿ ಏನಿದೆ, ವಿಷ್ಣು ಸರ್ ಪುತ್ಥಳಿ ಏನಿದೆ, ಇಲ್ಲಿ ಬೇರೆ ಬೇರೆ ಚಟುವಟಿಕೆ ಕೂಡ ನಡೀತಾ ಇದೆ. ಉದಾಹರಣೆಗೆ ರಕ್ತ ಬ್ಯಾಂಕ್ನವ್ರು ಕೂಡ, ಲಯನ್ಸ್ ಸಂಸ್ಥೆ, ನಮ್ಮ ಮಾಜಿ ಲಯನ್ಸ್ ಸಂಸ್ಥೆ, ಹಾಗಾಗಿ ಲಯನ್ಸ್ ಸಂಸ್ಥೆಯವರು ಕೂಡ, ಜೀವಾಧಾರ ಲಯನ್ಸ್ ಸಂಸ್ಥೆಯವರು ಕೂಡ ಒಂದು ಬ್ಲಡ್ ಕ್ಯಾಂಪ್ನ ಆಯೋಜನೆ ಮಾಡಿದ್ದಾರೆ. ಇದೇ ವಿಶೇಷವಾಗಿ ನಾವು ನೋಡ್ಬೋದು. ಹಾಗೆಯೇ ನಾನು ಕೂಡ ಲಯನ್ಸ್ ಸಂಸ್ಥೆಯ ಮಾಜಿ ಅಧ್ಯಕ್ಷನಾಗಿ ಈಗ ಅಲಿಯನ್ಸ್ಗೆ ನಾವು ಬಂದಿರುವಂಥದ್ದು ಕೂಡ ನೋಡ್ತಾ ಇದ್ದೀವಿ. ಎಸ್, ಒಂದಷ್ಟು ಇಂಟರ್ನ್ಯಾಷನಲ್ ಸಂಸ್ಥೆಗಳು ಕೂಡ ಇವತ್ತು ಕಾರ್ಯಚಟುವಟಿಕೆ ಮಾಡ್ತಾ ಇರೋದು. ಹಾಗೆಯೇ ಅಲಿಯನ್ಸ್ ಸಂಸ್ಥೆ ಬರ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ಭಾರತೀಯಮ್ಮರು ಕೂಡ ಬರ್ತಾರೆ. ಜೊತೆಗೆ ತಾವು ಏನು ನೋಡ್ತಾ ಇದ್ದಾರೆ, ಅನಿಲ್ ಸರ್ ಕೂಡ ಬರ್ತಾರೆ. ಸರ್ ನಮಸ್ಕಾರ, ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಬಂದು ನಾಗರಾಜ್. ಎಸ್, ಹಾಗೇನು ತಾವೇ ನೋಡ್ತಾ ಇದ್ದೀರಾ, ಇಡೀ ಹೊತ್ತು ಏನು ಬೆಂಗಳೂರಿನಲ್ಲಿ ಏನು ಕಳೆ ಕಟ್ಟಂತಹ ವಿಚಾರ, ಅದೇ ಥರ ಮೈಸೂರಿನಲ್ಲೂ ಕೂಡ ಉದ್ಬೂರ್ ಗೇಟ್ನಲ್ಲಿರುವಂತಹ ವಿಷ್ಣು ಸರ್ ಅವರ ಒಂದು ಪುತ್ಥಳಿಕೆಗೆ ಪ್ರತಿಯೊಬ್ಬರು ಕೂಡ ಬಂದು ವಿಶೇಷವಾಗಿ ನಮನ ಸಲ್ಲಿಸುವಂಥದ್ದು. ಇಡೀ ರಾಜ್ಯನೇ ಖುಷಿ ಪಡುವಂಥ ವಿಚಾರ ಏನು ಅಂತಂದ್ರೆ, ವಿಷ್ಣು ಸರ್ಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟಿರೋದು ರಾಜ್ಯ ಸರ್ಕಾರ ಬಹಳ ಹೆಮ್ಮೆಯಾದಂಥ ವಿಚಾರ. ಆ ವಿಚಾರವಾಗಿ ಕೂಡ ಬಹಳ ಖುಷಿಯಾದಂಥ ವಿಚಾರ. ಒಮ್ಮೆಲೆ ಹುಟ್ಟುಹಬ್ಬನ ಆಚರಣೆ ಮಾಡ್ತಿರುವಂಥದ್ದು ಇಡೀ ರಾಜ್ಯ ಆಗಿ ಇಡೀ ದೇಶ ಕಂಡಂತಹ ಅಪ್ರತಿಮ ಮತ್ತೊಬ್ಬ ಹಿರಿಯ ಕಲಾವಿದರಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಸರ್ ನಾನು ನೆನೆಯುವಂಥದ್ದು. ಹಾಗೇನೆ ಇವತ್ತು ಕೇವಲ ಹಬ್ಬ ಅಲ್ಲ ಇದು, ಇದೊಂದು ಕೇವಲ ಹಬ್ಬ ಅಲ್ಲ, ಹಬ್ಬಕ್ಕಿಂತ ಹೆಚ್ಚಾಗಿ ಆಚರಣೆ ಮಾಡ್ತಿರೋದನ್ನ ನಾವು ನೋಡ್ತಾ ಇದೀವಿ. ಬೇರೆ ಬೇರೆ ನೋಡಿ ಎಲ್ಲ ಮಹಿಳೆಯರು ಕೂಡ ಬಂದಿದ್ದಾರೆ. ಉದಾಹರಣೆಗೆ ನೋಡಿ, ಎಲ್ಲ ಮಹಿಳೆಯರು ಕೂಡ ಬಂದಿದ್ದಾರೆ ಇವತ್ತಿನ ಕಾರ್ಯಕ್ರಮಕ್ಕೆ, ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ. ಮತ್ತೆ ಇವತ್ತು ಒಂದು ಕಾರ್ಯಕ್ರಮ ಕೂಡ, ವೇದಿಕೆ ಕಾರ್ಯಕ್ರಮ ಕೂಡ ಆಯೋಜನೆ ಮಾಡಿದ್ದಾರೆ. ಆ ವೇದಿಕೆ ಕಾರ್ಯಕ್ರಮಕ್ಕೆ ಡಾಕ್ಟರ್ ವಿ ನಾಗರಾಜ್ ಬೈರಿ ಅವರು, ಇಂಟರ್ನ್ಯಾಷನಲ್ ಅಲಯನ್ಸ್ ಸಂಸ್ಥೆಯ ನಿರ್ದೇಶಕರು, ಅವರು ಕೂಡ ಬರ್ತಾರೆ. ಹಾಗೇನೆ ಎಲ್ಲ ಆ ವೇದಿಕೆ ಕಾರ್ಯಕ್ರಮಕ್ಕೆ ಇನ್ನೂ ಗಣ್ಯಾತಿ ಗಣ್ಯರು ಕೂಡ ಬರೋದು ಕೂಡ ನೋಡ್ತಾರೆ. ಒಬ್ಬ ಸಾಮಾನ್ಯ ಅಭಿಮಾನಿಯಿಂದ ಹಿಡಿದು ಗಣ್ಯಾತಿ ಗಣ್ಯ ಅಭಿಮಾನಿಗಳು ಕೂಡ ಇಲ್ಲಿ ನಾವು ಬರೋದನ್ನ ನೋಡ್ಬೋದು. ಅದು ವಿಶೇಷತೆ. ಜೊತೆಗೆ ತಾವೇನ್ ನೋಡ್ತಾ ಇದ್ದೀರಾ, ಇಲ್ಲಿ ಲಯನ್ಸ್ ಜೀವದ ಒಂದು ರಕ್ತನಿಧಿ ಕೂಡ. ಹಾಯ್, ನಮ್ಮ ಬನ್ನೂರಿನ ಹೆಮ್ಮೆಯ ವಿಷ್ಣು ಸರ್ನ ಅಭಿಮಾನಿ. ಹಾಗೆ ನಮ್ಮೂರು ಅಂದ್ರೆ ಬಹಳ ಖುಷಿ ಆಗುತ್ತೆ. ಯಾಕಂದ್ರೆ ನಮ್ಮೂರು ಎಲ್ಲೇ ಸಿಕ್ಕರು ನಮ್ಗೆ ಒಂದು ಅಭಿಮಾನ ಇರುತ್ತೆ ಬನ್ನೂರಿನ. ಸರ್, ಏನ್ ಹೇಳ್ತೀರಿ ಇವತ್ತಿನ ಕಾರ್ಯಕ್ರಮದ ಬಗ್ಗೆ?
ಯಜಮಾನ್ರದ್ದು 75ನೇ ಹುಟ್ಟಿದಬ್ಬದ ಶುಭಾಶಯಗಳು ಮೊದಲಾಗಿ ಅಭಿಮಾನಿಗಳಿಗೆ. ಮತ್ತೆ ತುಂಬಾ ಖುಷಿ ಆಗ್ತಾ ಇದೆ ಅವ್ರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಸಿಕ್ಕಿದ್ದು ತುಂಬಾ ಖುಷಿ ಆಗ್ತಾ ಇದೆ. 16 ವರ್ಷದಿಂದ ಶ್ರಮ ಪಟ್ಟದಕ್ಕೆ ಇವತ್ತು ಖುಷಿ ಆಗ್ತಾ ಇದೆ. ಹಂಗೆ ಒಂದು ಸ್ಪಾರ್ಕ್ ಆಗ್ಬಿಟ್ರೆ, ಅಭಿಮಾನ್ ಸ್ಟುಡಿಯೋಲ್ಲಿ ಆಗ್ಬಿಟ್ರೆ ಅದಕ್ಕಿಂತ ಪುಣ್ಯದ ಕೆಲಸ ಇನ್ನೊಂದಿಲ್ಲ ನಮ್ಗೆ. ಅಭಿಮಾನಿಗಳಿಗೆ ತುಂಬಾ ತುಂಬಾನೇ ಖುಷಿ ಆಗ್ತದೆ. ಆದ್ರೆ ಆಯ್ತಾ ಅಲ್ಲ, ಯಾಕೆ ಅವ್ರು ಏನ್ ಮಾಡಿದ್ರು ಅಂತ ಗೊತ್ತಿಲ್ಲ. ಅವ್ರಿಗಿದ್ದಾಗ್ಲೂ ಕಷ್ಟ ಕೊಟ್ರು. ಈಗ ಅವ್ರು ಇಲ್ದೇ ಇದ್ರು, ಅವ್ರು ಇಲ್ಲ ಅಂತ ಇಲ್ಲ, ಅವ್ರ ಶಾರೀರವಾಗಿರ್ಬೋದು, ಸರಿ ನಾವಿದ್ದೀವಿ. ಹಾಗಾಗಿ ಆದಷ್ಟು ಆ ಅಭಿಮಾನಿ ಸ್ಟುಡಿಯೋಲ್ಲಿ ಆದ್ರೆ ನಮ್ಗೆ ತುಂಬಾ ತುಂಬಾ ಒಳ್ಳೇದಾಯ್ತದೆ.
ತಮ್ಮ ಪರಿಚಯ?
ಪ್ರಶಾಂತ್ ಅಂತ, ಬನ್ನೂರು.
ಬನ್ನೂರು. ಎಷ್ಟು ಜನ ಬಂದಿದೆ ಸರ್ ನಮ್ಮ ಬನ್ನೂರಿಂದ?
ಬನ್ನೂರಿಂದ ಬರ್ತಾ ಇದ್ದಾರೆ. ಬರ್ತಾ ಇದ್ದಾರೆ. ಹಾಗೆ ಇವತ್ತು ಬೆಂಗಳೂರಲ್ಲಿ 5 ಗಂಟೆಗೆ ಅಪ್ಪಾಜಿದು ಸ್ಮಾರಕ ಅದು ಸ್ಕೆಚ್ ಇದೆ, ಮೀಟಿಂಗ್ ಪತ್ರಿಕಾಗೋಷ್ಠಿ ಇದೆ.
ಓಕೆ ಓಕೆ
ಸುದೀಪ್ ಸಾರು,
ಪಾತೇಣ ಬನ್ನಿ ಒಂದು ನಿಮಿಷ.
ಶ್ರೀನಿವಾಸ್.
ಸರ್ ನಮಸ್ತೆ ಸರ್. ಸರ್ ಇವತ್ತು ಇಡೀ ರಾಜ್ಯ ಇಡೀ ದೇಶ ಹುಟ್ಟುಹಬ್ಬ ಸಂಭ್ರಮ ಆಚರಣೆ ಮಾಡ್ತಾ ಇರೋದು, ಒಂದು ಇಡೀ ಕರ್ನಾಟಕ ಇಡೀ ಕರ್ನಾಟಕ ಖುಷಿ ಪಡೋ ಏನ್ ಹೇಳ್ತೀರಾ ಸರ್? ನಮಸ್ಕಾರ, ಏನ್ ಹೇಳ್ತೀರಾ?
15 ವರ್ಷದಿಂದ ಪ್ರಶಸ್ತಿಗಳು ಬರ್ಬೇಕು, ಆದ್ರೆ ಈ ಬಾರಿ ಮರಣೋತ್ತರ ಪ್ರಶಸ್ತಿ ಕರ್ನಾಟಕ ರತ್ನ ಪ್ರಶಸ್ತಿ ಬಂದಿದೆ. ಅಭಿಮಾನಿಗಳ ಸಂತಸದ ದಿನ ಇವತ್ತು. ಯಾವ ಪ್ರಶಸ್ತಿ ಕೊನೆಗೆ ಈಗ್ಲಾದ್ರೂ ಕಣ್ಣು ತೆರೆದು ಸರ್ಕಾರ ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟಿದೆ. ಕರ್ನಾಟಕ ಸರ್ಕಾರಕ್ಕೆ ಮೊದಲು ಅಭಿನಂದನೆಗಳನ್ನ ತಿಳಿಸ್ತೀವಿ. ಇವತ್ತು ಎಲ್ಲಾ ಕಡೆಯಿಂದನೂ ಈ ಸಂತಸದಲ್ಲಿ 75ನೇ ಸಂಭ್ರಮ ಇವತ್ತು ಇಡೀ ಸ್ಮಾರಕದಲ್ಲಿ ಹೊರಗಡೆಯಿಂದ ಸಾವಿರಾರು ಜನ ಹೊರಗಡೆಯಿಂದ ಬಂದು ಎಲ್ಲನೂ ಇವತ್ತು ದರ್ಶನ ಮಾಡ್ತಾ ಇದ್ದಾರೆ. ಜೊತೆಗೆ ಇವತ್ತು ಒಳ್ಳೊಳ್ಳೆ ಕಾರ್ಯಕ್ರಮ ನಡೆದ, ಹೆಲ್ತ್ ಕ್ಯಾಂಪ್ ಇದೆ ಮತ್ತು ರಸಮಂಜರಿ ಕಾರ್ಯಕ್ರಮ, ಸಂಗೀತ ನಡೀತಾ ಇದೆ, ಒಳಗಡೆ ಕಾರ್ಯಕ್ರಮ ನಡೀತಾ ಇದೆ. ಮತ್ತೆ 5,000 ಜನಕ್ಕೆ ಬಾಳೆ ಎಲೆ ಊಟ ಹಾಕುವ ಮುಖಾಂತರ ಎಲ್ಲ ಅಭಿಮಾನಿಗಳು ಅವ್ರೆಲ್ಲರೂ ಕೈ ಜೋಡಿಸಿ ಇವತ್ತು ಅಭಿಮಾನಿಗಳ ಸಂತಸ ದಿನ. ಅದರಿಂದ ಇವತ್ತು ತುಂಬಾ ಖುಷಿ ಆಗುತ್ತೆ. ಭಾರತಿ ಮೇಡಮ್ ಮತ್ತು ಅವರ ಕುಟುಂಬ ಬಂದು ಇನ್ನೇನು ಪೂಜೆಯನ್ನು ಸಲ್ಲಿಸ್ತಾರೆ. ಎಲ್ಲರೂ ಇವತ್ತು ಎಲ್ಲ ಅಭಿಮಾನಿಗಳು ಸೇರಿ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಎಲ್ಲ ಅಭಿಮಾನಿಗಳಿಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳ ತಿಳಿಸ್ತೀನಿ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಮ್ಮ ಸುರೇಶ್ ಅವರು ಇದ್ದಾರೆ, ಈರುಳ್ಳಿ ಸುರೇಶ್ ಅಂತ ಸಮಾಜ ಸೇವಕರು, ಅವರು ಅಷ್ಟೇನೆ ಈ ಊಟದ ವ್ಯವಸ್ಥೆಗೆ ಪೂರ್ಣ ಸಹಕಾರ ನೀಡಿ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದಾರೆ. ಜೊತೆಗೆ ಪಾನಿಪುರಿ ಸಂತೋಷ್ ಅಂತಿದ್ದಾರೆ, ಜೊತೆಗೆ ಇನ್ನೊಬ್ರು ಸಿದ್ದಪ್ಪ ಅಂತಿದ್ದಾರೆ ಮತ್ತು ರಾಜು ಕಾರ್ಯದರ್ಶಿಗಳು, ಇವರೆಲ್ಲ ಸೇರಿ ಇವತ್ತು ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವರೆಲ್ಲರಿಗೂ ನಮ್ಮ ಅಭಿಮಾನಿಗಳ ಪರವಾಗಿ, ಎಲ್ಲರ ಪರವಾಗಿ ಮತ್ತೊಮ್ಮೆ ಅಭಿನಂದನೆಗಳು.
ನಮ್ಮ JDS ಮುಖಂಡರು
ಹಾಗೆ ಇವರು JDS ಮುಖಂಡರು ಚಂದ್ರು ಅಂತ ಅವರು ಮಾತಾಡ್ತಾರೆ,
ಮಧುಚಂದ್ರ ಅಂತ
ಓಕೆ,
ಮಧು ಚಂದ್ರು ಅಂತ.
ಮಾತಾಡ್ತಾರೆ ಒಂದೆರಡು ಮಾತಾಡ್ತಾರೆ.
ಹಾಗೆ ನಮ್ಮ ಸ್ನೇಹಿತರಾದ ಬಸವರಾಜ್ ಅವರು, ಸಿದ್ದಪ್ಪನವರು ಎಲ್ಲರೂ ಇದ್ದಾರೆ. ನಮ್ಮ ಸ್ನೇಹಿತ ಬಂಧುಗಳು ಮಹಾದೇವು ಎಲ್ಲರೂ ಇದ್ದಾರೆ.
ಎಸ್, thank you ಪಾತಿಯಣ್ಣ. ಯಾಕೆಂದ್ರೆ ಇವತ್ತು ಮೈಸೂರಿನಲ್ಲಿ ಪಾತಿಯಣ್ಣ ಕೂಡ ಬಹಳ ಖುಷಿಯಾದ ವಿಚಾರ ಏನು ಅಂತಂದ್ರೆ, ಮೊನ್ನೆ ತಾನೇ ಒಂದು ಸ್ಟೇಜ್ ಕಾರ್ಯಕ್ರಮ ಮಾಡ್ಕೊಟ್ಟಿದ್ದೀರಾ, ಅದ್ದೂರಿಯಾದಂಥ ಕಾರ್ಯಕ್ರಮ. ನಾನೇ ಲೈವ್ ಕೂಡ ಮಾಡಿದ್ದೆ ಅದನ್ನ. ಹಾಗಾಗಿ ಇವತ್ತು ಭಾರತೀಯಮ್ಮವ್ರು ಕೂಡ ಬರ್ತಾ ಇದ್ದಾರೆ.
ಬಹಳ ವಿಶೇಷವಾದಂಥ ಇವತ್ತು ಇಡೀ ರಾಜ್ಯಕ್ಕೆ ಸಂತಸ, ಇಡೀ ದೇಶಕ್ಕೆ ಇವತ್ತು ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟಂತ ಸಂತಸ ನಮ್ಮ ವಿಷ್ಣು ಸರ್ ಸೇರುವಂಥದ್ದು. ಏನ್ ಹೇಳ್ತೀರಾ ಸರ್ ತಾವು?
ಈ ಮೊದಲಿಗೆ ನಮ್ಮ ಕರ್ನಾಟಕದ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಏನು ಇವತ್ತು ನಮ್ಮ ಮೈಸೂರಲ್ಲಿ ಎಲ್ಲ ಅಭಿಮಾನಿಗಳು ಸೇರಿ ಇವತ್ತು ಹುಟ್ಟುಹಬ್ಬವನ್ನು, ಅಮೃತ ಮಹೋತ್ಸವವನ್ನು ಆಚರಿಸ್ತಿದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ತೀನಿ.
ಎಸ್, ಹೇಳಿ ಪಾತ್ರಣ್ಣ.
ಇವತ್ತು ಮೊದಲಿಂದನೂ ನಮ್ಮ ಜೀವನದಾರು ರಕ್ತದಾನ ಶಿಬಿರ, ಇಲ್ಲಿ ಬ್ಲಡ್ ಕ್ಯಾಂಪ್ ಫಸ್ಟ್ ಅದನ್ನ ಉದ್ಘಾಟನೆ ಇದೆ. ಪೂಜೆ ಆದ ತಕ್ಷಣ ಫಸ್ಟ್ ಅದು ಉದ್ಘಾಟನೆ ಮಾಡ್ತಾರೆ. ಆಮೇಲೆ ಆ ಉದ್ಘಾಟನೆ ಜೊತೆಗೆ ನಮ್ಮ ವಿಕ್ರಮ ಅಯ್ಯಂಗಾರು ಮತ್ತೆ ಗಿರೀಶ್ ಅವರು ಇವರೆಲ್ಲ ಸೇರ್ಕೊಂಡು ಇವತ್ತು ಬ್ಲಡ್ ಕ್ಯಾಂಪ್ ಅನ್ನು ನಡೆಸ್ತಾ ಇದ್ದಾರೆ. ಎಲ್ಲಾ ಕಾರ್ಯಕ್ರಮಗಳಿಗೂ ಸಹ ಭಾಗಿಯಾಗಿ ಎಲೆಮರೆಕಾಯಿಯಾಗಿ ಕೆಲಸ ಮಾಡ್ತಾ ಇರುವಂತದ್ದು KMP
ಪಾತ್ರಣ್ಣ, ಯಾರು ಬರ್ತಾ ಇದ್ದಾರೆ? ಗಣ್ಯಾತಿ ಗಣ್ಯರು ಯಾರು ಬರ್ತಾ ಇದ್ದಾರೆ?
ಗಣ್ಯಾತಿಗಳು ಸುಮಾರು ಗಣ್ಯ, ಈಗ ವಿಷ್ಣುವರ್ಧನ್ ಕುಟುಂಬ ಬರ್ತಾ ಇದೆ. ಕೆಲವು ಗಣ್ಯಾತಿಗಳು ಯದುವೀರು ಇವರೆಲ್ಲ ಹೇಳಿದೀವಿ, GT ದೇವೇಗೌಡರಿಗೆ ಹೇಳಿದೀವಿ, ಯದುವೀರ್ಗೆ ಹೇಳಿದೀವಿ, ಆದಷ್ಟು ಜನ. ಮತ್ತೆ MK Somashekar, Shri ವತ್ಸಾರ್ ಅವರು, ನಮ್ಮ ಕೃಷ್ಣರಾಜ ಕ್ಷೇತ್ರ ಜನಪ್ರಿಯ ಶಾಸಕ ಶ್ರೀ ವತ್ಸಾರ್ ಅವರು, ಎಲ್ಲ ಪಕ್ಷಾತೀತನೇ.
ಪಕ್ಷಾತೀತವಾಗಿ ಎಲ್ಲ ಬರಬೇಕು ಅನ್ನೋ ಒಂದು ಉದ್ದೇಶ.
ಇಲ್ಲಿ ವಿಷ್ಣುವರ್ಧನ್ ಯಾರೇ ಒಂದು ಪಕ್ಷಕ್ಕೆ ಸೀಮಿತ ಆಗಿರ್ಲಿಲ್ಲ, ಅವ್ರ ರಾಜಕಾರಣಿಗೆ ಎಂಟ್ರಿನೇ ಇಲ್ಲ. ಅವ್ರು ಎಲ್ಲಾರು ಪ್ರೀತಿಸಿದವರು, ಅವ್ರು ಹೇಳೋರು ಎಲ್ಲಾ ಸಂಘ ಸಂಸ್ಥೆ ವಿಷ್ಣು
ಹಾಗೆ ಸಂಘ ಸಂಸ್ಥೆಗಳು ಕೂಡ ಬರ್ತಾ ಇದೆ. ಉದಾಹರಣೆಗೆ ಲಯನ್ಸ್ ಸಂಸ್ಥೆ, ಅಲಿಯನ್ಸ್ ಸಂಸ್ಥೆ, ಬೈರ ನಾಗರಾಜ್ ಬೈರಿ ಸರ್ ಬರ್ತಾ ಇದ್ದಾರೆ.
ಅವರು ಬರ್ತಾರೆ. ನಾವ್ ಎಲ್ರಿಗೂ ಕರೆ ಕೊಟ್ಟಿದ್ದೀವಿ. ಇದು ಯಾರೂ ಕರೆ ಕೊಟ್ಟು ಬರುವಂತದ್ದಲ್ಲ, ಇದು ವಿಷ್ಣುವರ್ಧನ್ ಅವರು ಇಲ್ಲೆಲ್ಲ ಮಾಡ್ತಾ ಇರೋದು. ಅವ್ರ ಮನೆ ಫಂಕ್ಷನ್ ಅಲ್ಲ, ವಿಷ್ಣು function.
Yes, thank you,
ಅದರಿಂದ ಎಲ್ಲರೂ ವಾಲಂಟಿಯರ್ ಪತ್ರಿಕಾಗೋಷ್ಠಿ ಕರೆದಿದ್ವಿ, ಪತ್ರಿಕೆ ಕರೆದಿದ್ವಿ, ಇನ್ವಿಟೇಷನ್ಗಳು ಹೋಗಿದೆ. ಅದರಿಂದ ಇಲ್ಲಿ ಯಾರು ಕರ್ಸ್ಕೊಂಬರ ಅಭಿಮಾನ ಇದ್ರೆ ಅವರೇ ಬಂದು ದರ್ಶನ ಮಾಡ್ಬೋದು. ಇಲ್ಲಿ ಯಾರು ಅಭಿಮಾನಿಗಳೆಲ್ಲ ಸ್ವಂತ ಮನೆಯಿಂದ ಮಾಡ್ತಾ ಇಲ್ಲ, ಎಲ್ಲ ಇಲ್ಲಿ ಮಾಡ್ತಾ ಇದೀವಿ, ಬರ್ಬೇಕು.
thank you, thank you, thank you sir, thank you, thank you, thank you, thank you. S ವೀಕ್ಷಕರು, ತಾವೇ ನೋಡ್ತಾ ಇದ್ರೆ ಇವತ್ತು ಪಾರ್ಥಸಾರಥಿ ಅವ್ರದ್ದು ಬಹಳ ವಿಶೇಷವಾದ ಏನು ಅಂತಂದ್ರೆ ವಿಷ್ಣು ಸರ್ ಬಹಳ ದೊಡ್ಡ ಅಭಿಮಾನಿ. ಅದೇ ತರ ಎಲ್ಲರೂ ಕೂಡ ಇದ್ದಾರೆ ವಿಷ್ಣು ಸರ್ ಅಭಿಮಾನಿ. ಅದರಲ್ಲೂ ಪಾರ್ಥಸಾರಥಿ ಅವರು ಬಹಳ ವಿಶೇಷವಾಗಿ ಒಂದು ಚಿತ್ರರಂಗಕ್ಕೆ ಕೆಲವೊಂದು ಪಿಕ್ಚರ್ ಕೊಡುವ ಮೂಲಕ ಡೈರೆಕ್ಷನ್ ಆಗಿರ್ಬೋದು, ಇನ್ನೇನು ಆಲ್ರೆಡಿ ಬಂದ್ರು ತಾವು ನೋಡ್ತಾ ಇದ್ದೀರಾ. ಭಾರತಿ ಅಮ್ಮರು ಕೂಡ ಹಾಗೇನೆ ಲಯನ್ಸ್ ಜೀವಾಧಾರ ಸಂಸ್ಥೆಯಿಂದ ಅದು ಕೂಡ ಒಂದು ಸೇವಾ ಚಟುವಟಿಕೆ ಕೂಡ ಬ್ಲಡ್ ಕ್ಯಾಂಪ್ ಕೂಡ ಇಟ್ಕೊಂಡಿದ್ದಾರೆ ನಮ್ಮ ಮಾಜಿ ಲಯನ್ಸ್ ಸಂಸ್ಥೆ. ಹಾಗಾಗಿ ನಾವು ಕೂಡ ಲಯನ್ಸ್ ಸಂಸ್ಥೆ ಜೊತೆಗೆ ಹಲವಾರು ಸೇವಾ ಚಟುವಟಿಕೆಗಳನ್ನ ಅಲಿಯನ್ಸ್ ಸಂಸ್ಥೆ ಮಾಡ್ತಾ ತಾವೇ ನೋಡ್ತಾ ಇದ್ದೀರಾ. ಇವತ್ತು ಇನ್ನೇನು ವೇದಿಕೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಭಾರತಿ ಅಮ್ಮರು ಆಲ್ರೆಡಿ ಬಂದ್ರು. ಎಸ್, ಎಸ್, ಅನಿಲ್ ಸರ್ ಒಳಗಡೆ ಇದ್ದಾರೆ. ಮತ್ತೆ ಭಾರತೀಯಮ್ಮರು ಕೂಡ ಹಿಂದ್ಗಡೆ ಕಾರಲ್ಲಿ ಇದ್ದಾರೆ. ತಾವೇ ನೋಡ್ತಾ ಇದ್ದಾರೆ, ಅನಿಲ್ ಸರ್ ಕೂಡ ಇದ್ದಾರೆ. ಭಾರತೀಯಮ್ಮರು ಈ ಕಾರಲ್ಲಿ ಇದ್ದಾರೆ. ಎಸ್, ನಿಜಲೂ ಅಭಿಮಾನಿಗಳ ಜನಸಾಗರನ ನೋಡ್ಬೇಕು ಅಂತಂದ್ರೆ ಅದು ಬೆಂಗಳೂರಿನಲ್ಲ, ಮೈಸೂರಲ್ಲಿ ನೋಡ್ಬೇಕು. ಮೈಸೂರಲ್ಲಿ ನೋಡ್ಬೇಕು, ಅದು ಅಭಿಮಾನಿಗಳ ವಿಶೇಷತೆ. ಹಾಗೆ ತಾವೇನ್ ನೋಡ್ತಾ ಇದ್ರ, ಒಂದ್ ಸ್ವಲ್ಪ ಬಾಣ ಈ ಕಡೆ. ಭಾರತೀಯಮ್ಮ ಬಹಳ ಖುಷಿ ಪಡ್ತಾ ಇದ್ದಾರೆ. ಅಭಿಮಾನಿಗಳು ನೋಡಿ ಬಹಳ ಖುಷಿ ಪಡ್ತಾ ಇದ್ದಾರೆ ಭಾರತೀಯಮ್ಮ, ಅದು ವಿಶೇಷ. ಯಾಕೆಂದ್ರೆ ಇವತ್ತು ಅಭಿಮಾನಿಗಳ ವಿಶೇಷವಾದಂತಹ ಒಂದು ಹುಟ್ಟು ಇಷ್ಟು ಸಮರ್ಪಕವಾಗಿ ಗ್ರಾಮಾಂತರಗಳಿಂದ ಹಳ್ಳಿಗಳಿಂದ ಬಂದಂತಹ ಅಭಿಮಾನಿಗಳನ್ನ ಕೂಡ ನಾವು ನೋಡ್ಬೋದು. ನಿಜವಾಗ್ಲೂ ಇವತ್ತು ಸ್ಮಾರಕಕ್ಕಿಂತ ಹೆಚ್ಚಾಗಿ ಇವತ್ತು ಪುತ್ಥಳಿಗೆ ಜನ ಸೇರಿರೋದು ಬಹಳ ವಿಶೇಷ. ಇವತ್ತು ಬೆಂಗಳೂರಿನಲ್ಲಿ ಏನ್ ಜನ ಸೇರ್ತಾರೆ, ಆ ಬೆಂಗಳೂರಿನಲ್ಲಿ ಜನ ಸೇರುವಂತ ಜನ ಕೂಡ ಇಲ್ಲಿ ಜನ ಬಂದಿರುವಂತದ್ದು ಮೈಸೂರಿನ ಏನು ಸ್ಮಾರಕ ಪುತ್ಥಳಿಯ ವಿಶೇಷ. ಸ್ಮಾರಕಕ್ಕೆ ಎಷ್ಟು ಜನ ಸೇರ್ತಿದ್ರು ಅಷ್ಟೇ ಜನ ಇವತ್ತು ಇಲ್ಲಿ ಸೇರಿ ನೋಡ್ಬೋದು ತಾವು. ನೋಡಿ, ಈಗ ಬೇರೆ ಹಳ್ಳಿ ಹಳ್ಳಿಗಳಿಂದ ಎಲ್ಲ ಗ್ರಾಮಾಂತರ ಮೈಸೂರು, ಚಾಮರಾಜನಗರ, ಮಂಡ್ಯ ಜಿಲ್ಲೆ, ಈ ರೀತಿ ಮೂರು ಜಿಲ್ಲೆ, ಏನ್ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಮೂರು ಜಿಲ್ಲೆ ಅವಳಿ ಜಿಲ್ಲೆಗಳಿಂದ ಬಂದಂತಹ ಈ ಒಂದು side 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 side. ಹಾಗೇನೆ ಹೇಳ್ದಂಗೆ ನಾನು ನಿಮಗೆ ಲಯನ್ ಜೀವಾಧಾರ ಸಂಸ್ಥೆ ಇಲ್ಲಿ ಒಂದು ಸೇವಾ ಚಟುವಟಿಕೆ ಕೂಡ ಇವತ್ತು ಬ್ಲಡ್ ಕ್ಯಾಂಪ್ ಕೂಡ ಹಮ್ಮಿಕೊಂಡಿರುವಂಥದ್ದು ನಾವು ನೋಡ್ತಾ ಇದೀವಿ. ಎಲ್ಲಮ್ಮ ಎಲ್ಲಮ್ಮ ಎಲ್ಲ ಎಲ್ಲ ಎಲ್ಲಮ್ಮ ಎಲ್ಲಮ್ಮ ಒಂಚೂರು ಸ್ವಲ್ಪ ಒಂಚೂರು ಇಡೀ ರಾಜ್ಯದ ಸೋಷಿಯಲ್ ಮೀಡಿಯಾಗಳಲ್ಲಿ ಇವತ್ತು ವಿಷ್ಣು ಸರ್ನ ನೆನೆಯುವಂಥದ್ದು, ವಿಷ್ಣು ಸರ್ ಫ್ಯಾಮಿಲಿ ನೆನೆಯುವಂಥದ್ದು, ವಿಷ್ಣು ಸರ್ ಇವತ್ತು ಕರ್ನಾಟಕ ರತ್ನ ಏನು ಕೊಟ್ಟಿದೆ ಅಂದರೆ ಇಡೀ ರಾಜ್ಯ, ಇಡೀ ದೇಶದ ಎಲ್ಲ ಮನೆ ಮನೆಯ ಮೊಬೈಲ್ಗಳಲ್ಲಿ ಇವತ್ತು ವಿಷ್ಣು ಸರ್ ರಾಜ್ಯ ಕೂಡ ನೋಡ್ತಾ ಇದೀವಿ. ಇವತ್ತು ವಿಷ್ಣು ಸರ್ ಬರ್ತಡೆಗೆ ಇಡೀ ರಾಜ್ಯ ಕಾಯ್ತಾ ಇತ್ತು ಇವತ್ತು ವಿಶೇಷವಾಗಿ. ಹಾಗೆಯೇ ಭಾರತೀಯಮ್ಮರು ಕೂಡ ಬಂದಿದ್ದಾರೆ. ಅನಿರುದ್ಧ ಸರ್ ಈಗ ಜಸ್ಟ್ ಒಳಗಡೆ ಹೋದ್ರು. ಭಾರತೀಯಮ್ಮರು ಅವ್ರಿಗೆ ನಿಜ ಒಂದ್ ರೀತಿಲಿ ಅವ್ರ ಕಣ್ಣುಗಳಲ್ಲಿ ನೋಡ್ತಾ ಇದ್ರೆ ಒಂದ್ ರೀತಿ ಹರ್ಷ, ಒಂದ್ ರೀತಿ ದುಃಖ. ಯಾಕೆಂದ್ರೆ ವಿಷ್ಣು ಸರ್ನ ಕಳ್ಕೊಂಡಂತ ಒಂದು ದುಃಖ ಕೂಡ ಇದೆ ಅವ್ರಿಗೆ. ಹಾಗೇನೆ ಇವತ್ತು ವಿಷ್ಣುವರ್ಧನ್ ಸರ್ಗೆ ಇಷ್ಟು ರಾಜ್ಯ ಮಟ್ಟದ ಒಂದು ಪ್ರಶಸ್ತಿ ಕೊಡುವಂಥದ್ದು, ರಾಜ್ಯ ಮಟ್ಟದ ಪ್ರಶಸ್ತಿ ತಗೊಂಡಿರುವಂಥದ್ದು. ಹಾಗೇನೆ ವಿಶೇಷವಾಗಿ ತಾವೇನ್ ನೋಡ್ತಾ ಇದ್ದೀರಾ, ಇಡೀ ದೇಶದಲ್ಲಿ ಇವತ್ತು ವಿಷ್ಣುವರ್ಧನ್ ಸರ್ನ ಹುಟ್ಟುಹಬ್ಬದ ಆಚರಣೆಯ ಝಲಕ್ಗಳು ನಾವು ಇಲ್ಲಿ ನೋಡ್ಬೋದು. ಹಾಗೆ ಇಡೀ ದೇಶ ಕಂಡಂತ ಅಪ್ರತಿಮ ಕಲಾವಿದರಲ್ಲಿ ಮೇರು ನಟ ಅವರು ಕೂಡ ವಿಷ್ಣುವರ್ಧನ್ ಸರ್ ಅನ್ನ ಹೇಳ್ಕೊಳಕ್ಕೆ ಅದು ಮೈಸೂರು ರತ್ನ, ಅದು ನಮ್ಮ ಮೈಸೂರಿನ ಪ್ರತ್ಯೇಕ ಆ ಮೈಸೂರು ರತ್ನ ಇವತ್ತು ಇಷ್ಟು ಲಕ್ಷಾಂತರ ಅಭಿಮಾನಿಗಳನ್ನ ಬರುವಂಥದ್ದು, ಪಡೆದಿರುವಂಥದ್ದು ವೇದಿಕೆ ಕಾರ್ಯಕ್ರಮ ಕಾಣುತ್ತೆ. ಈ ಕಾರ್ಯಕ್ರಮಕ್ಕೆ ಹಲವಾರು ಸಂಘ ಸಂಸ್ಥೆಗಳು ಕೂಡ ಬಂದಿದ್ದಾರೆ. ವಿಷ್ಣು ಸೇವಾದ ಸಂಘ ಸಂಸ್ಥೆಗಳು ಕೂಡ ಬಂದಿರ್ತಾರೆ. ಬೇರೆ ಬೇರೆ ಸಂಘ ಸಂಸ್ಥೆಗಳು ಕೂಡ ಬಂದಿರೋದು ನೋಡ್ತಾ ಇದೀವಿ. ಹಾಗೇನೆ ಬರ್ತಾರೆ ಸರ್. ಆಡಿ ಟೈಮ್ ಆಗ ಹಿಂದ್ಗಡೆ ಇದೆ, ಹಿಂದ್ಗಡೆ ಇದೆ. ಈ ಕಡೆ ಬನ್ನಿ, ಈ ಕಡೆಯಿಂದ ಇಲ್ಲಿ ಲೆಫ್ಟಲ್ಲಿ ಹೋಗಿ, ಲೆಫ್ಟಲ್ಲಿ ಬನ್ನಿ ಸರ್. ಅಭಿ ಜಸ್ಟ್ ಈಗ ವಿ ನಾಗರಾಜ್ ಬೈರಿಯವರು ಕೂಡ ಬಂದಿದ್ದಾರೆ. ಇದೇ ತಾನೇ ಅಲಿಯನ್ಸ್ ಇಂಟರ್ನ್ಯಾಷನಲ್ ಡೈರೆಕ್ಟರ್ ಆದ ವಿ ನಾಗರಾಜ್ ಬೈರಿಯವರು ಕೂಡ ಬಂದರು. ವೇದಿಕೆ ಕಾರ್ಯಕ್ರಮಕ್ಕೆ ಇವತ್ತು ಆಯೋಜನೆ ಮಾಡಿರೋದಕ್ಕೆ ಆಹ್ವಾನ ಕೂಡ ಇತ್ತು ಅವ್ರಿಗೆ. ಹಾಗಾಗಿ ತಾವೇನ್ ನೋಡ್ತಾ ಇದ್ದೀರಾ, ಸರ್, ಎಲ್ಲಿ ಪ್ರೋಗ್ರಾಮ್? ಹೌದು ಸರ್. ಸರ್, ಜನ ಸಾಲಲ್ಲ ಸರ್, ಅದಕ್ಕೆ ಜನ ಸಾಲಲ್ಲ ಸರ್. ಜನ ಜನ ಸಿಕ್ಕಾಪಟ್ಟೆ ಕ್ರೌಡ್ ಇದೆ ಸರ್. ನೋಡಿ, ಎಷ್ಟು ಅಭಿಮಾನ ಇದೆ ಅಂತಂದ್ರೆ ಅಷ್ಟು ಆಟೋ ತುಂಬಾ ಹೂವು ಹರಿದಾಡ್ತಿರುವಂತದ್ದು ತಾವೇ ನೋಡ್ತಾ ಇದೀರಾ. ನೋಡಿ, ಈ ಆಟೋದೊಳಗಡೆ ತಾವೇನ್ ನೋಡ್ತಾ ಇದೀರಾ, ಈ ಆಟೋದೊಳಗಡೆ ನೋಡಿ ಎಲ್ಲ ವಿಷ್ಣು ಸರ್ದೆ ಫೋಟೋ, ಆಯ್ತಾ? ಜಯಸಿಂಹ ಎಲ್ಲಿಲ್ಲ ಅಂತ ಕೇಳ್ಬೇಡಿ ನೀವು. ಎಲ್ಲ ಆಟೋದಲ್ಲಿ ಎಷ್ಟು ಚೆನ್ನಾಗಿ ಇದನ್ನ ರೆಡಿ ಮಾಡಿದ್ರೆ ಅಂದ್ರೆ ಇಡೀ ಆಟ ತುಂಬಾ ಬರೀ ವಿಷ್ಣು ಸರ್ ಫೋಟೋಗಳೇ ಇದೆ. ಅದು ಅಭಿಮಾನ ಅಂತಂದ್ರೆ ತಾವೇ ನೋಡ್ತಾ ಇದ್ರ. ನೋಡಿ, ಅಭಿಮಾನ ಅನ್ನೋದು ರಕ್ತದಲ್ಲಿ ಬರುವಂತದ್ದು. ತಾವೇ ನೋಡ್ತಾ ಇದ್ರ ನೋಡಿ, ಇವತ್ತು ಎಷ್ಟು ಹೂವಿನ ಮಳೆ, ಹೂವಿನ ಸುರಿ ಮಳೆ. ಹಾಗಾಗಿ ತಾವು ನೋಡ್ತಾ ಇದೀರಾ, ವಿಷ್ಣು ಸಾರು ಅಂತಂದ್ರೆ ಅವ್ರಿಗೆ ಪ್ರಾಣ ಅದು. ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ. ಯಾಕೆಂದ್ರೆ ಟಿ ನರಸೀಪುರದಿಂದ ಬಂದಿರುವಂತದ್ದು ಇದು, ಮೈಸೂರು ಜಿಲ್ಲೆ. ಇಡೀ ಆಟ ತುಂಬಾ ಬರೀ ವಿಷ್ಣು ಸರ್ ಫೋಟೋಗಳೇ. ಅವರ ಒಂದು ತಾವೇ ನೋಡ್ತಾ ದೊಡ್ಡ ಅಭಿಮಾನಿಗಳು. ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ ಈ ತರ ನೋಡ್ಬೇಕು ಅಂದ್ರೆ ನಮ್ಗೆ ಮೈ ರೋಮಾಂಚನ ಆಗುತ್ತೆ ಅಂತಂದ್ರೆ ಇನ್ನ ಆ ಒಂದು ಸಂಭ್ರಮಾಚರಣೆ ಮಾಡ್ತಿರಂತಹ ಯುವಕರಿಗೆ ಏನಾಗ್ಬೋದು, ಎಷ್ಟು ಪ್ರೀತಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತಹ ಎಲ್ಲ ಲಕ್ಷಾಂತರ ಜನ ಸೇರಿರುವಂತದ್ದು, ಆಯೋಜನೆ ಮಾಡಿದಂತ ಎಲ್ಲ ಅದ್ದೂರಿಯಾದಂತ ಆಯೋಜನೆ ಮಾಡಿದ್ರೆ 5,000 ಜನಕ್ಕೆ ಬಾಳೆ ಎಲ್ಲ ಊಟ ಕೊಡ್ತಾರೆ ಅಂತಂದ್ರೆ ಅದಕ್ಕಿಂತ ದೊಡ್ಡ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿರೋದು ಇನ್ನೊಂದಿಲ್ಲ. ಹಾಗಾಗಿ ಇವತ್ತೇನು ಬೆಂಗಳೂರು ನಡೀತಾರಂತ ಕಾರ್ಯಕ್ರಮಕ್ಕೆ ಸರಿಸಮವಾಗಿ ಇವತ್ತು ವಿಷ್ಣು ಸೇವಾ ಸಮಿತಿ ಆಗಿರ್ಬೋದು, ಪ್ರತಿಯೊಬ್ಬರು ವಿಷ್ಣು ಸರ್ ಅಭಿಮಾನಿಗಳು ಅವರೆಲ್ಲ ಮಾಡಿರೋದು ವಿಶೇಷ. ಮತ್ತೆ ನಮ್ಮ ಅಲಿಯನ್ಸ್ ಸಂಸ್ಥೆಯಿಂದ ಕೂಡ ಒಂದು ದೊಡ್ಡ ಕಾರ್ಯಕ್ರಮ ಕೂಡ ಆಯೋಜನೆ ಮಾಡಿದ್ದಾರೆ ಇಲ್ಲಿ ಒಳಗಡೆ ಆಡಿಟೋರಿಯಂ, ಅದು ಕೂಡ ನಿಮಗೆ ತೋರಿಸ್ತಾ ಹೋಗ್ತೀನಿ. ನಿಜವಾಗ್ಲೂ ಖುಷಿ ಆಗುತ್ತೆ. ಭಾರತೀಯ ಮೂರ್ ಕಣ್ಣಲ್ಲಿ ಏನು ಅಂತಂದ್ರೆ ಒಂಥರ ಖುಷಿ, ಒಂದ್ ಕಡೆ ದುಃಖ, ವಿಷ್ಣು ಸರ್ ಕಳ್ಕೊಂಡಿರುವಂತ ಒಂದು ದುಃಖ ಕೂಡ ಭಾರತೀಯ ಮೂರ್ ಕಣ್ಣಲ್ಲಿ ಕಾಣೋದು. ಹಾಗೇನೆ ತಾವೇ ನೋಡ್ತಾ ಇದೀರಾ, ಇಡೀ ರಾಜ್ಯ ಇವತ್ತು ಒಂದ್ ಕಡೆ ಕರ್ನಾಟಕ ರತ್ನ ಪ್ರಶಸ್ತಿ ಬಂತು ಅಂತ ಒಂದು ಸಂಭ್ರಮಾಚರಣೆ ಇಲ್ಲಿದ್ರೆ, ಮತ್ತೊಂದ್ ಕಡೆ ದುಃಖದ ಮಡು ಕೂಡ ಇರುತ್ತೆ ಕೆಲವ್ರಿಗೆ. ಹಾಗಾಗಿ ವಿಶ್ವನಾಥ್ ಸರ್ ಕಳ್ಕೊಳ್ಳೋದು ಈ ಬರ್ತಾರೆ ಸಂದರ್ಭಕ್ಕೆ ತಾವೇ ನೋಡ್ತಾ ಇದೀವಿ. ಅಮೃತ ಮಹೋತ್ಸವ ಕಾರ್ಯಕ್ರಮಕ್ಕೆ ಆರ್ಕೆಸ್ಟ್ರಾ ಕೂಡ ಅರೇಂಜ್ ಮಾಡಿರೋದನ್ನ ನೋಡ್ಬೋದು. ಸರ್ ನಮಸ್ಕಾರ, ಬನ್ನಿ.
ಬನ್ನಿ. ಭಾರತೀಯಮ್ಮ ಈ ಕಡೆ ಬರ್ತಾರಾ?
ಅಲ್ಲಿಗೆ ಬರ್ತಾರೆ.
ಅಲ್ಲ, ಅಲ್ಲಿ ನೋಡಿ, ವಿಷ್ಣು ಸಾರು ಇಡೀ ದೇಶನೇ ಅಭಿಮಾನಿ. ವಿಷ್ಣು ಸರ್ಗೆ ಇಡೀ ದೇಶ ಪೂರ್ತಿ ಅಭಿಮಾನಿಗಳಿದ್ದಾರೆ ಅನ್ನೋಕ್ಕೆ ಬಹಳ ವಿಶೇಷವಾದಂತಹ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ನೋಡ್ತಾ ಇದ್ದಾರೆ ಇಲ್ಲಿ ಪ್ರತಿಯೊಂದು ಕೂಡ ಈ ಒಂದು ಆಡಿಟೋರಿಯಂ ಏನಿದೆ, ಒಂದು ಗ್ಯಾಲರಿ, ಈ.